ಶಿರಸಿಯ ಅಭಿಮಾನ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರ ಜನ್ಮದಿನಾಚರಣೆಯನ್ನು ಯೋಗ ಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನು ನಿವೃತ್ತ ಪ್ರಾಂಶುಪಾಲ ಕೆಎಸ್ ಹೊಸಮನಿಯವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪ್ರಮೋದ್ ಹೆಗಡೆ ಸಂಕಲ್ಪ ಯಲ್ಲಾಪುರ, ಆರ್.ಎನ್. ಹೆಗಡೆ ಬಂಡಿಮನೆ ನಿವೃತ್ತ ಬ್ಯಾಂಕ್ ಅಧಿಕಾರಿಗಳು ಹಾಗೂ ಆರ್.ವಿ. ಭಾಗವತ್ ನಿವೃತ್ತ ಪ್ರಾಧ್ಯಾಪಕರು ಆಗಮಿಸಿದ್ದರು. ಆಗಮಿಸಿದ್ದ ಎಲ್ಲರನ್ನ ಸಂಸ್ಥೆಯ ಅಧ್ಯಕ್ಷ ವಿ.ಎನ್. ಭಾಗವತ್ ಸ್ವಾಗತಿಸಿದರು. ಶ್ರೀಧರ ಭಟ್ ಶಿರಸಿ ಅತಿಥಿಗಳನ್ನು ಹೂಗುಚ್ಛ ನೀಡಿ ಗೌರವಿಸಿದರು. ಪ್ರಮೋದ್ ಹೆಗಡೆಯವರು ಮಾತನಾಡಿ, ರಾಮಕೃಷ್ಣ ಹೆಗಡೆಯವರ ಜೀವನ ಚಿತ್ರಣವನ್ನು ಮನನೀಯವಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಆರ್.ಎನ್. ಹೆಗಡೆಯವರು ಮಾತನಾಡಿ, ಹೆಗಡೆಯವರೊಡನೆ ಒಡನಾಡಿದ ಹಾಗೂ ಸ್ವಾತಂತ್ರ್ಯ ಹೋರಾಟದ ವಿಷಯಗಳಲ್ಲದೆ ಹೆಗಡೆಯವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಮಾಡಿದ ಅಭಿವೃದ್ಧಿಯ ಕೆಲಸಗಳನ್ನು ನೆನಪಿಸಿಕೊಂಡರು. ಆರ್.ವಿ. ಭಾಗವತ್ ಮಾತನಾಡಿ, ಹೆಗಡೆಯವರ ಜೀವನದ ಏರಿಳಿತಗಳನ್ನು ನೆನಪಿಸಿದರು. ಕೆ.ಎಸ್. ಹೊಸಮನಿಯವರು ವಿ.ಎನ್. ಭಾಗವತ್ ಅವರು ರಚಿಸಿದ ಜೀವನ ಪ್ರೀತಿ ಹೊತ್ತಿಗೆ ಬಿಡುಗಡೆಗೊಳಿಸಿದರು. ನಂತರ ಪ್ರಬಂಧ ಸ್ಪರ್ಧೆಯಲ್ಲಿ ಗೆದ್ದ ಸ್ಪರ್ಧಿಗಳನ್ನು ಬಹುಮಾನಿಸಲಾಯಿತು. ಸಮಾರಂಭದ ಕೊನೆಯಲ್ಲಿ ಅಧ್ಯಕ್ಷರ ಸಮಾರೋಪ ಭಾಷಣ ಮಾಡಿದ ಕೆ.ಎಸ್. ಹೊಸಮನಿಯವರು ಹೆಗಡೆಯವರ ಗುಣಗಾನ ಮಾಡಿದರು. ಕಾರ್ಯಕ್ರಮವನ್ನು ವಿ.ಎ. ಹೆಗಡೆಯವರು ನಿರ್ವಹಿಸಿದರೆ ಬಾಲಚಂದ್ರ ಭಟ್ ಕರಸೊಳ್ಳಿ ವಂದಿಸಿದರು.